ಕೆಲವರು ಅಧಿಕಾರ ಸ್ಥಾನದಲ್ಲಿ ಇದ್ದು ಉದ್ಯೋಗದಲ್ಲಿ ತಮಗೆ ಬೇಕಾದ ನಿಯಮಿತ ಜನರನ್ನು ಹೆಚ್ಚಾಗಿ ನೋಡಿಕೊಳ್ಳುತ್ತಾರೆ, ಉಳಿದ ಉದ್ಯೋಗಿಗಳಿಗೆ ಕಿರುಕುಳ ಕೊಡುತ್ತಾರೆ, ಆದರೆ ಅವರಿಗೆ ಜಯ ಆಗುತ್ತದೆ. ನೋಡಪ್ಪ, ಇದೆಲ್ಲವೂ ಕೂಡ ಕರ್ಮ ಸಿದ್ಧಾಂತದ ಅನುಸಾರವಾಗಿ ಯಾರ್ಯಾರು ಏನೇನು ಮಾಡಿರ್ತಾರೆ ಈಗ ತಾನೇ ಹೇಳಿದೆ. ಸೊ ಒಳ್ಳೆ ಕೆಲಸ ಮಾಡಿದ್ರೆ ಮೂರು ಬಾಳೆಹಣ್ಣು, ಕೆಟ್ಟ ಕೆಲಸ ಮಾಡಿದ್ರೆ ಮೂರು ಚಾಟಿ ಏಟು ಸಿಗ್ತದೆ ಅಂತ ಅವ್ರವ್ರಿಗೆ ಅನುಸಾರವಾಗಿ ಅದನ್ನು ಬಿಟ್ಬಿಡಿ. ಬೇರೆಯವ್ರು ಏನು ಮಾಡ್ತಾವ್ರೆ ಅಂತ ನೋಡೋದಕ್ಕಿಂತ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನನ್ನನ್ನು ನಾನು ನೋಡ್ಕೊಳ್ಬೇಕು, ನನ್ನ ಕೆಲಸನ ನಾನು ಮಾಡಬೇಕು. ಮೊದಲು ನಾನು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ನನ್ನ ವೃತ್ತಿಯಲ್ಲಿ ನಾನು ಅದ್ಭುತವಾಗಿ ಇನ್ನೊಬ್ರಿಗೆ ಸಹಾಯ ಮಾಡಬೇಕು. ಆಮೇಲೆ ಸಮಾಜದ ಬಗ್ಗೆ ಕಳಕಳಿಯನ್ನು ಮಾಡಿ. ನಮ್ಮ ತಿಗಾನೇ ನಾವು ತೊಳ್ಕೊಳ್ಳಿಲ್ಲ ಅಂದರೆ ಇನ್ನು ಬೇರೆಯವ್ರು ಏನು ತೊಳೆದವ್ರೋ ಬಿಟ್ಟವ್ರೋ ಅದನ್ನ ಕಟ್ಕೊಂಡು ನಮ್ಗೇನಾಗಬೇಕು? ಖಂಡಿತವಾಗ್ಲೂ ಅವೆಲ್ಲ ಉಪಯೋಗ ಇಲ್ಲ, ಅದು ಬಿಟ್ಬಿಡಿ. ಈಗ ನೀನೇ ಏನಾದರೂ ಅದರಲ್ಲಿ ಆ ಕಿರುಕುಳ ಕೊಡ್ತಾ ಇರೋನಾಗಿದ್ರೆ ಯಾಕೆ ಕಿರುಕುಳ ಕೊಟ್ಕೊಂಡು ಅಲ್ಲಿದ್ಯಾ? ಬಿಟ್ಬಿಡು, ಕೆಲಸನೇ ಬೇಕಾಗಿಲ್ಲ. ಇಲ್ಲ ಕಿರುಕುಳ ಕೊಡದೇ ಇರೋ ಥರ ನಡ್ಕೋ, ಅವ್ರನ್ನ ಕಂಟ್ರೋಲ್ ಮಾಡು, ಡಿಫೆನ್ಸ್ ಮಾಡು. ಆಗ್ಲಿಲ್ವಾ ಕೆಲಸ ಬಿಟ್ಬಿಡು. ಬಟ್ ಅವ್ರನ್ನ ತಿದ್ದುತ್ತೀನಿ ಅಂತಂದ್ರೆ ಹಿರಿಯರು ಹೇಳಿರೋ ಮಾತುಗಳನ್ನು ನೆನೆಸ್ಕೊಳ್ಳಿ. ಬಡವನ ಕೋಪ ದವಡೆಗೆ ಮೂಲ. ಬಡವ ಏನ್ ಮಾಡ್ತಾನೆ, ಶ್ರೀಮಂತನ ಎದುರಿಗೆ ಏನೋ ಬೈದ್ಬಿಟ್ಟ ಅಂದ್ರೆ ಅಲ್ಲಲ್ಲಿ ಕಡಿತಾನೆ. ಸೊ ಅವನು ಅಲ್ಲಿಗೆ ಜುಮ್ ಅಂತದೆ, ಸ್ವಲ್ಪ ಸೌದೋಗ್ತದೆ, ಬ್ರೈನ್ಗೆ ಸ್ವಲ್ಪ ಎಫೆಕ್ಟ್ ಆಗ್ತದೆ, ನರ್ವ್ ಸಿಸ್ಟಮ್ ಲೂಸ್ ಆಗುತ್ತೆ. ಅಷ್ಟೇ ಅವ್ನು ಮಾಡೋಕ್ಕಾಗೋದು. ಶ್ರೀಮಂತ ಬೈದ ಅನ್ಬಿಟ್ಟು ಬಡವ ಏನ್ ಮಾಡ್ತಾನೆ, ಹೋಗ್ಬಿಟ್ಟು ಹೆಂಡತಿ ಮಕ್ಕಳ ಮೇಲೆ ಪರ್ಸ್ತಾನೆ, ಕಿರ್ಸ್ತಾನೆ, ತಲೆ ಹೊಡ್ಕತ್ತಾನೆ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ನೀನು ಶ್ರೀಮಂತನ ಎದುರಿಸ್ತೀಯಾ? ಅಷ್ಟು ಧೈರ್ಯ ನಿನ್ನಲ್ಲಿದೆಯಾ? ತಾಕತ್ತಿದ್ಯಾ? ಇಲ್ಲಾಂದ್ರೆ ಒಂದು ಐದು ವರ್ಷ ಆರು ವರ್ಷಕ್ಕೆ ಅವನಿಗಿಂತನೂ ಎತ್ತರವಾಗಿ ಬೆಳೆಯೋದಕ್ಕೆ ನಿನ್ ಕೈಲಿ ಸಾಧ್ಯವಾಗುತ್ತಾ? ಬೆಳೆದು ತೋರಿಸು. ಖಂಡಿತವಾಗ್ಲೂ ಹಂಗಾಗಲ್ಲ. ಹಂಗಾಗ ಆಗಲ್ಲ ಅಂತಂದ್ಮೇಲೆ ನಾವು ಸಹಿಸೋದನ್ನು ಕಳಿಸ್ಕೊಳ್ಬೇಕು, ಆ ವಿರೋಧಿಸೋದನ್ನ ಬಿಟ್ಬಿಡ್ಬೇಕು, ಖಂಡಿಸೋದನ್ನ ಬಿಟ್ಬಿಡ್ಬೇಕು. ಖಂಡಿಸ್ತೀನಿ ಅಂತಂದ್ರೆ ಸ್ಟ್ರೈಕಿಗೆ ನಿಂತ್ಕೋ, ಸ್ಟ್ರೈಕ್ ಮಾಡು.